ಪ್ರಜಾಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥಮನೋಗತಾನ್ ಆತ್ಮನ್ನೇವಾತ್ಮನ ತುಷ್ಟಃ ಸ್ಥಿತಪ್ರಜ್ಞ ತದೋಚ್ಯತೆ. ಏನ್ ತುಳುಟೆ ಪಾತೆರ್ವೆ ಮಾತೆರಿಗಲ ಕನ್ನಡ ಬೊಡ್ಡ ಕನ್ನಡ ಪಾತೆರ್ವೆ ಅಂಡ ತುಳು ಯಾವ್ದು ತೋಜುಂಡು ತುಳುಟೆ ಪಾತೆರ್ವೆ. ದೇವನ ತುಳು ನಮ್ಮ ಮಾತೃಭಾಷೆ, ತುಳು ನಮ್ಮ ಹೃದಯದ ಭಾಷೆ, ತುಳು ನಮ್ಮ ದೇವರನ ಭಾಷೆ. ನಮ್ಮ ದೇವರು ತುಳುಟೆ ಪಾತೇರು, ಕನ್ನಡ ಪಾತೇರ್ಚಿ. ದೇವರ ಮಾತೆರ್ಲ ಪನೊಂದುಪ್ಪೇರು ಮಾತೆರೆಗ್ಲ ಒಂಜಿ ಮಲ್ಲ ಸಮಸ್ಯೆ ದಾದ ಬನ್ನಾಗ ನಮ್ಮ ಪನ್ಯ ದೇವೆರ್ ನಡಪಾವುಜಿಯರು, ದೇವರಿಗೆ ನಮ್ಮ ಪನ್ಯ ಅರ್ಥ ಆಪುಜಿ ಇಂದು ಪಂಡದ ಮಲ್ಲ ಸಮಸ್ಯೆ. ಮಾತೆರ್ಲ ನಡ ಪನ್ಪಿನಿ ಎಂಕುಲು ಪ್ರಾರ್ಥನೆ ಮಲ್ಪುವ ಆಂಡ ದೇವರ ನಡಪಾವುಜಿಯರು ಪಂಡದು ಅವು ಮಲ್ಲ ಸಮಸ್ಯೆ ದಾದ ಬನ್ನಾಗ ನಂಕ್ ದೇವರನ ಭಾಷೆ ಗೊತ್ತುಜ್ಜಿ, ಅವು ಮಲ್ಲ ಬಂಗ. ದೇವರಿಗೆ ಟ್ಯೂನ್ ಅವರೇ ನಂಗೆ ಗೊತ್ತುಜ್ಜಿ, ಟ್ಯೂನ್ ಅನ್ನ ನನ್ನ ಮಾತ್ರ ನಂಗೆ ದೇವೆರ್ ನಡಪಾದು ಕೊರ್ಪೇರು. ದೇವರನ ಭಾಷೆ ಹೂ ಬನ್ನಾಗ ಡಿವೋಷನ್, ಭಕ್ತಿ ದೇವರನ ಭಾಷೆ. ನಮ್ಮ ಭಕ್ತಿಗೆ ಟ್ಯೂನ್ ಅನ್ನ ನಾನು ನಾನು ಅಂಡ ದೇವರ ಖಂಡಿತವಾದ ನಮ್ಮನ್ನು ನಡಪಾದು ಕೊರ್ಪೇರು. ಅಂಚ ಏನ ಪಾತೆರ್ನ ನಿಂಗೆ ಗೊತ್ತಾಗ್ತದೆ ಬನ್ನಾಗ ನಿನ್ನ ಜೀವನಡು ಅತ್ಯಂತ ಪ್ರೀತಿ ಮಲ್ಪನ ಗೌರವ ಕೊರ್ಪಿನ ವ್ಯಕ್ತಿ ಬನ್ನಾಗ ಪೊಳಲಿ ಜಗದೀಶ್ ದಾಸೇರ್. ಯಾನ್ ಪುರ ಎನ್ನ ಎನ್ನ ಈ ಆಧ್ಯಾತ್ಮಿಕ ಬದುಕುಡು ಯಾನ್ ವಾ ರೌಡಿನಗಲಿಗ್ ಆತ್ರ ವಾ ಪೊಲೀಸ್ ತಗಲಿಗ್ ಆತ ನನ್ನ ವಾ ಅಧಿಕಾರಿಗ್ ವಾ MLA MP ಗಿಲ ಪೋಡಿದ್ದು ಯಾನ್ ಯಾನ್ ದಾದಾನಲ್ಲ ಪೋಡಿನ ನಾನು ನನ್ನ ಒಂಜಿ ಜಗದೀಶ್ ದಾಸರಿಗೆ. ಇಂಕ ಇನಿಕ್ಲ ನೆನಪು ನೇನು ಇತ್ಯಾತೆ ಭಟ್ರು ಪಂಡೇರು ದೇವನ್ನಾಗ ಬತ್ತದು ಕೊರ್ಪಿನಿ ಪಂಡದೆ. ರಾಮಾಯಣ ಬೊಕ್ಕ ಮಹಾಭಾರತದ ಕಲ್ಪನೆ ನಂಡ ರಾಮಾಯಣ ಕಾಲೋಡು ರಾಮೇ ಗುರುಕುಲಗ ಪೋಪಿನಿ, ಮಹಾಭಾರತೋಡು ಅಂಚತ್ತ ಉಲ್ಟಾ ದ್ರೋಣೇರ್ ಕೃಪಾಚಾರ್ಯ ಇಲ್ಲದೆ ಅರ್ಪಿನ ಅಂಚ ಎಂಕಲೆಗೆ ಇಲ್ಲಿ ಮುಡೆಕ್ ಮಠಕ್ಕೆ ಬತ್ತದ ಎಂಕ್ ಸಂಗ್ರಹ ಕೊಡ್ತಿನಾರು ಪೊಳಲಿ ಜಗದೀಶ್ ದಾಸರು. ಬಹುಶಃ ಬಹುತೇಕ ಎನ್ನ ಸಂಗ್ರಹ ಎನ್ನ ಉಪಕಥೆ ಪುರ ಇತ್ತು ನಂಡ ಅವು ಪೊಳಲಿ ಜಗದೀಶ್ ದಾಸರ್ನ. ಇಂಕ ಮಸ್ತ್ ಎನ್ನ ಏಪಲ ಓದೊಂದು ಬೆನ್ ಮಸ್ತ್ ಇನ್ಸ್ಪೈರ್ ಆತಿನ ಅಂಚಿತಿನ, ಮಸ್ತ್ ಇನ್ಸ್ಪೈರ್ ಆತಿನ. ಎಂಕ ಮಸ್ತ್ ಖುಷಿ ಕೊರ್ಪಿನಿ ಪೊಳಲಿ ಜಗದಾಸೇರ್ ಬನ್ನಾಗ ಆ ಬತ್ತದ ಆರ್ ಎನ್ನ ಮಠದ ಎದುರು ಬತ್ತದ ರಡ್ಡು ಚೀಲವು ಪತ್ತೊಂದು ಬನ್ನಾಗ ಹೆಂಗೇನು ಒಂಜಿ ಚೀಲವು ಕೊರ್ಲೆ ವನ್ನ ದಾನೆ ನಮ್ಮ ಮಗ್ರಪುವಾರ ದೇವನ ಬ್ಯಾಲೆನ್ಸ್ ಅಪ್ಪು ನನ್ನ ಜೀವನ ಬ್ಯಾಲೆನ್ಸ್ ಇಪ್ಪೊಡು ಏನು ನೀವು ಪ್ರತಿಯೊಂಜೆಟ್ಲ ಒಂಜಿ ಬ್ಯಾಲೆನ್ಸ್ ದಾದೇನ ಮಗರ್ಪುವಾರ ನಾನು ಎಂಕೆ ನಾವು ಜೀವನದ ಮಸ್ತ್ ಖುಷಿ ಕೊರ್ತೀನವ ರಡ್ಡು ಚೀಲಲ ಗೆತ್ತೊಂದಾರ ಫ್ರೀ ಆದ ಬನ್ನಾಗ ರಡ್ಡು ಚೀಲಲ ಏನ್ ಗೆತ್ತೊಂದೆ ಬಹುಶಃ ಹೆಂಗ ಅವ ಹೆಂಗ್ ಮಸ್ತ್ ಖುಷಿ ಅಂತ ಸಂತ ಸೇವಾ ಈ ಜೀವನದ ಒಂಜಿ ಸಂತ ಸೇವಾ ತಿಕ್ಕು ನಂಚಿತ್ತಿನ ಬಾರಿ ಮಲ್ಲ ಮಲ್ಲ ಒಂಜಿ ಪುಣ್ಯತ್ತಿನಾಗ ಗುರುದಾಸ್ ಶ್ರೀ ಗುರುದಾಸ್ ಪುಣ್ಯ ಪುಂಜ ನಹಿತೋ ಮಿಲಿಹಿ ನಹಿ ಸಂತ್ ಎಂದು ಬಂದ್ ತುಳಸಿದಾಸರು ಬನ್ಲೆಕ್ಕ ಪುಣ್ಯಜ ಪುಂಜತ್ತಿನಾಗ ಮಾತ್ರ ಸಂತ ದರ್ಶನ ಆಪಿನ ಎನ್ಕ್ ದೇವರ ಆ ಭಾಗ್ಯ ನಿಂಗೆ ಎಲ್ಲಿಡೆ ಕೊಡ್ತೇವೆ. ದೇವನ ನಾನು ಆಜಿನೇ ಕ್ಲಾಸ್ ಇಪ್ಪುನಾಗ ಅಗಲ್ ಸತ್ಯರ್ ಬಿಟ್ಟೆ ಯಾನ್ ಅಮ್ಮನ ಕೈ ಬತ್ತೊಂದು ಸ್ವತ್ರಾಲ್ ಶಾಲೆಗೆ ಪೋನಾಗ ಯಾನ ಪೊಲಲಿ ಜಗದಿ ಜಾತಿರೆ ಅಂತ ನಿಗಲ ಮಾತ್ರ ಸುರುದುತಿನೇ ಯಾನ್ ಅವು ಎನ್ನ ಪುಣ್ಯ ಎಂಕ್ ಮಸ್ತ್. ಸೊ ಬ್ಲೆಸ್ಸಿಂಗ್ ಎನ್ನ ಒಂಜಿ ಜೀವನದ ಬ್ಲೆಸ್ಸಿಂಗ್ ಎಂಕ ಏನು ಅದಕ್ಕೆ ಎನ್ನೊಂದುತ್ತೇನೆ ಚ ಮೇರ್ಲೆಕ್ಕ ನಂಜಿ ಅರಿಗತೆ ಮಲ್ಪೊಡು ಇಂಕ್ ಒಂಜಿ ದಿನ ಮಾಡ್ತಿದೆ.
ಮಾತಿರ್ಲದಲ್ಲಿ ಎಲ್ಲಿ ಪುನಃ ಗೊಪ್ಪುಂತಿಲ್ಲ ದೇವರಿಗೆ. ಎಲ್ಲಿ ಪುನಃ ಜೋಕ್ಲೆ ಕೊಂಚ ಆಸೆ ಪುಂಡು ದಾದವನ ಮಲ್ಲ ಆಸೆ ಬನ್ನ ಹೆಂಗ್ ಬಸ್ ಬಿಡೋಡು ಕ್ಲೀನರ್ ಆವೋಡು ಬಂದದು. ಎಲ್ಲಿ ಪುನಗ ಒಲ್ಲ ದೇವೇರ್ ಬಸ್ ಬಿಡೋಡು ಬಂದ ಅದೇನೆ ಮಲ್ದೇನ ಮಾತಿರ್ಲ ಕ್ಲೀನರ್ ಆಗ್ತಾನೆ. ಅಂಚ ದೇವರಿಗೆ ಏನ ಬುಡ ಮಲ್ತೇನೆ ಅಂಡ ದೇವರಿನಿ ಎಂಕಿನಿ ಆರೇಡ ವೇದಿಕೆ ಕುಲ್ಲು ನಂಚಿತ್ತಿನ ಒಂಜಿ ಯೋಗ ಭಾಗ್ಯನ ಹಿಂಗ ಕೊರಿಯರ್. ಹಿಂಗ ಮಸ್ತ್ ಏನ್ ಅದಗನೆ ಸಂಕಲ್ಪ ಮಲ್ತಿತ್ತೆ ಇಂಕ್ ಒಂಜಿ ಈ ಒಂಜಿ ಹರಿಭಕ್ತಿ ಎಂಕ್ ತಿಕ್ಕೋಡು ಬಂದದು. ಬಹುಶಃ ಇನಿ ಮಾತೆರ್ಲ ಪುರಂದರದಾಸೇರ್ ಪನ್ಪೇರ ನಮ್ಮ ಹರಿದಾಸೇರ್ ಇಲ್ಲಾಗ ಬತ್ತಂಡ ಎಡ್ಡೆ ಆಪುಂಡು, ನಮ್ಮ ಜೀವನ ಪಾನ ಪಾವನ ಆಪುಂಡು ವನಸ್ ಮಲ್ತಂಡ ಬಂಡ ದಾಂಡ ಹರಿದಾಸರೇನ್ ತೂಂಡಲ ಆಸೆ ನೆರವೇರುನು ಬಂದದು ಯಾನ್ ಪ್ರತ್ಯಕ್ಷ ಸಾಕ್ಷಿ. ದೇವನ್ನ ದೇವರ ಎಂಕ ಈ ಒಂಜಿ ಹರಿಭಕ್ತಿ ಕಡಪುಳ್ಲೆಕ್ಕ ಮಂತಿನಂಚಿತ್ತಿನ ಮನ್ಪಕ್ಕ ಮಂತೆರೆ ಎಂಕ್ ಮಸ್ತ್ ಖುಷಿಗೊನ್ನ. ಇನಿ ಆರು ಒಂದೊಂಜಿ ಹೃದಯ ಸ್ಪರ್ಶಿ ಕಾರ್ಯಕ್ರಮ ಅಭಿನಂದನೆ ದಾದ ಪನ್ಪಿನಿ ಎಂಕೆ ಗೊತ್ತಾಪುಜಿ. ದಯ ಪನ್ನಾಗ ಆರು ಮಸ್ ಮಲ್ಲ ಜನ ನಮ್ಮನ್ ಮಲ್ಲ ಜನ ಅಂದ್ ಪನ್ಪೇರೆ. ನಾನು ಒಂದೇನೋ ಅಜ್ಜರ್ನ ಅವ್ರ ಅಜ್ಜರ್ ಇತ್ತೇರಿಗೆ ಅಜ್ಜರ್ ಬಾಲೆನ್ ತಿರ್ಗಾರ್ಲೆ ತೊಬೋಯರಿಗೆ ಪುಲ್ಲಿನ ತಿರ್ಗಾದ ಪುಲ್ಲಿನ ಉದೆಟ್ ಉದೆಟ್ ಕೈಟ್ ಮಿತ್ ಪುಗ್ಗೆಲ್ಲು ದೀದ್ ಕೇಂಡೇರಿಗೆ ಪುಲ್ಲೆ ಕೇಂಡೇರಿಗೆ ಈ ಮಲ್ಲನ ಯಾನ್ ಮಲ್ಲನ ಅಂದ ಕೇಂಡೇರಿಗೆ. ಆ ತನಕ ಪುಲ್ಲಿ ಬಂಡೆಗೆ ಯಾನೆ ಮಲ್ಲ ಇರೇರ್ದು ಮಿತ್ತಿಜ್ಜನ ಅಂದು ಬಂಡದು. ನಿಜವಾದ ಪುಲ್ಲಿ ಎಂಚ ಮಲ್ಲ ಬನ್ನಾಗ ಅಜ್ಜರ್ನ ಪುಗ್ಗೆಲ್ಡಿತ್ತಿನ ಹತ್ರ ಪುಲ್ಲಿ ಮಲ್ಲ ತಿರ್ತು ಬುರ್ನನ ಎಲ್ಲಿ ಅಂಚ ಪೊಲಲಿ ಜಗಿದಾತೇರಿ ಎಂಕಲ್ ಎಂಪೂರಂಜಿ ಪುಗ್ಗೆಲ್ಲು ದೀತಿನ ಹತ್ರ ಎಂಕಲ್ ಪೂರ ಮಲ್ಲ ಅವರೇ ಸಾಧ್ಯತೆ. ಅಂಡ್ ಇನಿ ಇನಿ ಪಿಕ್ಚರ್ ಆಕ್ಟ್ ನಗಲೆಗೆ ನಮ್ಮ ಮರ್ಯಾದೆ ಕೊರ್ಪ ಬಾರಿ ದುರಂತ. ನಂಗೆ ಡ್ರಾಮಾ ನಂಗೆ ನಾಟಕ ಅನ್ಪೋಡು, ನಂಗೆ ಡೋಂಗಿ ಅನ್ಪೋಡು ಅಂಚನ ಮಾತ್ರ ಸಮಾಜೋಡು ಎಡ್ಡ ನಂಗೆ ಮರ್ಯಾದೆ ದಿಕ್ಕೊಂಡು ನಿಗ ಮರ್ಯಾದೆ ದಿಕ್ಕು ನಮಕ್ ಜನ ಮರ್ಯಾದೆ ಕೊರ್ಪಿನ ಮುಖ್ಯ ಅತ್ತು. ಗುರುದಾಸ್ ಪನ್ ಲೆಕ್ಕ ಮಾಬಲನ್ನೆ ಮನೆ ಲೆಕ್ಕ ದೇವರ ನಮ್ಮನ್ನು ರಿಸೀವ್ ಅನ್ಪೋಡು ಅವು ಬಾರಿ ಪ್ರಾಮುಖ್ಯವಾಯಿನ. ಇನಿ ನಿಕ್ಕಿ ಇನಿ ಈತ ಜನ ಉಲ್ಲಾರ ಜಗದೀಶ್ ದಾಸರಿಗೆ ಇನಿ ಅಕಸ್ಮಾತ್ ಇನ್ನೊಂದು ಶಿಲ್ಪ ಶೆಟ್ಟಿ ಬರ್ಪುಂಡು ನಾನು ಐಶ್ವರ್ಯ ರೈ ಬರ್ಪುನ ಮುಲ್ ಫುಲ್ ರೋಡ್ ಬ್ಲಾಕ್ ಆಗ್ತದೆ. ನಂಗೆ ರೋಡ್ ಬ್ಲಾಕ್ ಮಲ್ಪುನ ಮುಖ್ಯ ಆತ್ ನಂಗೆ. ಏತ್ ಎಡ್ಡೆ ಹೃದಯಲು ಸೇರ್ದ, ಏತ್ ಎಡ್ಡೆ ಜನಕ್ಕುಲ್ ಸೇರ್ದ ಅವು ಬಾರಿ ಮುಖ್ಯ. ಇನಿ ಗುರುದಾಸೇರ್ ಪಂಡೇರು ಒಂದು ಹರಿದಾಸೇರ್ ನಗಲಿಗೆ ಪೂರ ಸಪೋರ್ಟ್ ತಿಕ್ಕುಜೇನ್. ಇನಿ ಒಂದು ಯೂಸ್ ಆ್ಯಂಡ್ ಥ್ರೋ ಸಂಸ್ಕೃತಿ ಇನಿ ಬಾರಿ ಬೇಜಾರು ಕೊರ್ಪಿನ ಯೂಸ್ ಆ್ಯಂಡ್ ಥ್ರೋ ಸಂಸ್ಕೃತಿ. ಈ ಯೂಸ್ ಆ್ಯಂಡ್ ಥ್ರೋ ಸಂಸ್ಕೃತಿ ನಮನ ಇನಿ ಫಾರಿನ್ ಕಲ್ಚರ್ ಏನಪ್ಪ ನಮ್ಮನ ಇಡೀ ನಮ್ಮ ಕುಟುಂಬಕ್ಕೆ ಬೈದ ಅವು ಎಂಚ ಬೈದನು ಅನ್ನಾಗ ನಮಕ್ ಎಲ್ಲಿರ್ದೆ ನಂಗೆ ಯೂಸ್ ಆ್ಯಂಡ್ ಥ್ರೋ ತುಲೆ ದುಮ್ಮು ನಮ್ಮ ಎಂಕುಲು ಎಲ್ಲಿಪ್ಪುನಾಗ ಇಂಕ್ ಪೆನ್ ಇತ್ತನ ಶಾಯಿದ ಪೆನ್ ಇತ್ತನ. ಆ ಶಾಯಿದ ಪೆನ್ ಒಂಜಿ ಮಲ್ಲ ಒಂಜಿ ಪ್ರಾಣಾಯಾಮ ವಾರಕ್ಕೊಂದ್ಸತಿ ಕ್ಲೀನ್ ಮನ್ಪೋಡವೇನು ಆಯ್ತಾ ನಿಪ್ಪು ದೆಪ್ಪೋಡು ಆಯ್ತಾ ಕುರೆ ದೆಪ್ಪೋಡು ಅವು ಮತ್ತೆ ಕೆಲವು ಮಸ್ತ್ ಎಕ್ಸ್ಪೀರಿಯನ್ಸ್ ಅವೊಂಜಿ ಧ್ಯಾನ ಅವು ಒಂಜಿ ಮೆಡಿಟೇಷನ್ ಅವು ಅವೊಂಜಿ ಮೆಡಿಟೇಷನ್ ಬರೀತ ನೀ ಕೊನನಾಗ ಒಂಜಿ ಒಂಜಿ ಪೆನ್ ಶಾಯಿ ಹೆಂಗ್ ಕೊರ್ಲ ಅನ್ ಮನ್ಪಿನಿ ಒಂಜಿ ಅದಗನೆ ಕೊರ್ಪಿನ ಕನಪಿನ ರಿಸೀವ್ ಗಿವಿಂಗ್ ಟೇಕಿಂಗ್ ಪೂರ ಕಲ್ಪಾವನಂಚಿತ್ತಿ ನಾವು ಭಯಂಕರ ತುಲೆ ಏತ ಇತ್ತ ಅವು ಪೋತು ನೀನು ಇತ್ತ ಬಾಲ್ ಪೆನ್ ಆತನು ಯೂಸ್ ಆ್ಯಂಡ್ ಥ್ರೋ ದಕ್ಕುನ್ ದಾಲಜ್ಜಿ. Family use and throw, relationship use and throw, Gurukul use and throw, ಪ್ರತಿಯೊಂದೆಲ್ಲ use and throw. Dryness ತುಲೆ ಆ ಒಂಜಿ ಇಂಕ್ ಪೆನ್ ಏತ್ ಸಂಬಂಧ ಇತ್ತು ತುಲೆ ಇಲ್ಲಡ್ತಿನ ಅಂಚಿತ್ತಿನ ಅಪ್ಪೆ ಮಗೆ ಬೊಂಬಾಯಿಡು ಆ ಇಂಕ್ ಪೆನ್ ಇನ್ನಲ್ ಲೆಟರ್ ಕಾಕಜಿ ಬರೆಯೊಂದಿತ್ತೇರು. ಅಪ್ಪೆಗೆ ಬಂಗಪ್ಪುನಾಗ, ಅಪ್ಪೆಗೆ ಅಲ್ಲ ತೊಂದರೆ ಅನಾಗ, ಚ ಎಂಕ್ ಕಾಸು ಬೋಡು ನಾನಾಗ ಪಂಡ್ರೆ ಪಾಪ ಮಗೆ ಏತ್ ಬಂಗೋಡುಲ್ಲೇನ ಅಂತ ಬಂದು ಗೊತ್ತು ಜದಗ ಅಪ್ಪೆಗೆ ಬಾರಿ ಬೇಜಾರ್ತೂದು ಒಂಜಿ ರಡ್ಡು ಬೊಟ್ಟ ಕಣ್ಣೀರು ಬೂರ್ನುಂದಂಡ ಆ ಕಾಕಜಿಡಿ ಇಂಕ್ ಪೂರ ಸ್ಪ್ರೆಡ್ ಆವೊಂದಿತ್ತನು. ಉಂದೇನು ಬೊಂಬಾಯಿಡು ಓದಿನಂಚಿತ್ತಿನ ಮಗೆ ಎನ್ನ ಅಪ್ಪೆ ಕಾಕಜಿಡ್ ಬರೇನಾಗ ಬುಲ್ದೇರ್ ತೋಜಿನ ಒಂದು ಪಂದ ಎನ್ನ ಅಪ್ಪೆ ಬಂಗೋಡುಲ್ಲೇರ್ ಪಂದು ಕಾಸು ಕಡಪುಡಂತೆ. ತುಲೆ ಏತು ಒಂಜಿ ಬಾಂಧವ್ಯ, ಏತು ಪ್ರೀತಿ. ಇನಿ ಡ್ರೈನೆಸ್, ಇಡೀ ಫ್ಯಾಮಿಲಿ ಡ್ರೈನೆಸ್, ಅವು ಬಾರಿ ಬೇಜಾರು ಕೊರ್ಪಿನ ಅಂಚಿತ್ತಿ ನಾವು. ಇನಿ ತುಲೆ ಇನಿ ಹರಿಕತೆದ ಬಗ್ಗೆ ಇನಿ ಇತ್ಯಾತೆ ಗುರುದಾಸ್ಲ ಮಲ್ತೇರು, ಇನಿ ಮಾತೆರ್ಲ ಪಂಡೇರು. ಒಂದು ಈ ವೇದಿಕೆ ಕಾರ್ಯಕ್ರಮದ ದೀಪಿನ ಬಂದಾಗ ಕೇವಲ ನಾಲೆಜಿಗತ್ತು ನಮಕ್ಕೊಂಜಿ ಸತ್ಸಂಗ, ಒಂಜಿ ಸದ್ ವಿಚಾರ, ಒಂಜಿ ವೈಬ್ರೇಷನ್ ಐಕತ್ರ ನಮ್ಮ ದೀಪಿನ ಖಾಲಿ ನಾಲೆಜಿಗೆ ನಾನು ನಂಡ. ಇನಿ ಗೂಗಲ್ ಬೋಲೆಗೆ ನಿಗುಲು ಗೂಗಲ್ ಅಟಮ್ ಬಾಂಬ್ ಎಂಚ ಮಲ್ಪುಂಡು ನಂಗೆ ಅವು ಮುಖ್ಯ. ಸತ್ಸಂಗ, ಒಂಜಿ ಎಡ್ಡೆ ಪ್ರೀತಿ ಭಾವನೆ, ಹೃದಯ ಹೃದಯದ ಸಮ್ಮಿಲನ. ತುಲೆ ನಿಕುಲು ಗೂಗಲ್ ಪೋಲೆ ಐಶ್ವರ್ಯ ರೈನ ಬಗ್ಗೆ ಅಮಿತಾಬ್ ಬಚ್ಚನ್ ನಮಗೆ ಅಭಿಷೇಕ್ ಬಚ್ಚನ್ ಜಾಸ್ತಿ ಗೂಗಲ್ ಗೊತ್ತುಂಡು. ತುಲೆಗೆ ಬೊಟ್ಟು ತುಲೆಗೆ ಬರ್ಪು ನಾತ್ ಬರ್ಪು. ನಂಗೆ ಈ ಖಾಲಿ ನಾಲೆಜ್ ಮುಖ್ಯ ನಂಕ. ಅವು ಬಾರಿ ಪ್ರೀತಿದ. ಇನಿ ಎಂಗ್ ಬೊಕ್ಕಲ ಎಂಕ್ ಹೃದಯ ಸ್ಪರ್ಶಿ ಎನ್ನ ಜೀವನದ ಘಟನೆ ಎನ್ನ ಜೀವನದ ಒಂಜಿ ಮಲ್ಲ ಏಮಿತ್ತೀನಿ. ಎಂಕ್ ಮಾವಲನ್ನ ಕೊಲ್ಲೂರುಡೊಂಜಿ ಆಶ್ರಮ ಅನ್ಪೋಡು ಬಂದದ್ದು. ಕೊಲ್ಲೂಡೊಂಜಿ ದೇವೆರವೇನು ಮನ್ಪ ದೇವನ ಎಲ್ಲ ಏನ್ ಎಲ್ಲಂಟಿ ಬುಡಿ ಒಕ್ಕ ಎಂಕ್ ಕೊಲ್ಲೂಡೊಂಜಿ ಆಶ್ರಮ ಮಲ್ಪೊಡ್ದು ಅವು ಕಾಸು ಬೊಕ್ಕ ಹಿಮಾಲಯ ಐಕ್ನಿಗೆ ಪೋದು ಖಾಲಿ ಆದ ಪೋಂಡು ಏಪ ಮಲ್ಪೋಡು ಬಣ್ಣದ ಇತ್ತ ದೇವೆರವೇನು ಮನ್ಪಾಯರ್. ಬೊಕ್ಕ ರಡ್ನೆ ಎನ್ನ ಒಂಜಿ ಜೀವನದ ಮಲ್ಲ ಆಸೆ ಎತ್ತೀನಿ ಎಂಕ್ ಜ್ಞಾನೇಶ್ವರನ ಸಮಾಧಿ ದರ್ಶನ ಅನ್ಪೋಡು ಬಣ್ಣದ ಎಂಕ್ ಒಂಜಿ ಮಲ್ಲ ಆಸೆ ಎತ್ತನಿ. ಏನ್ ಅಲಂದಿಗೆ ಪೋಯೆ ಇಮಾನೋಡು ಪೋದು ಏನ್ ಅಲಂದಿಡೆ ಮೀನ್ ಯಾನ್ ಏನ್ ಅಲಂದಿಡೆ ಮೀದು ಸಂತ ಜ್ಞಾನೇಶ್ವರನ ಸಮಾಧಿ ದರ್ಶನ ಮಲ್ಪುನಾಗ ಏನಾರ್ನ ಸಮಾಧಿಗೆ ತರದೀನಾಗ ಎಂಗ್ ಎನ್ನುದಿನಿ ಜಗದೀಶ್ ದಾಸೇರ್ನ ಜ್ಞಾನೇಶ್ವರನ ಹರಿಕತೆ ಎಂಕ್ ಎನ್ನುದಿನಿ. ಎಂಕ್ ಅವು ಎಂಕ್ ಎಂಗ್ ಮಸ್ತ್ ಖುಷಿ ಕೊರ್ನಿ ಅಂಚಿತ್ತಿನ, ಮಸ್ತ್ ಆನಂದ ಕೊರ್ನಿ, ಎಂಗ್ ಮಸ್ತ್ ಎಂಕ್ ಪ್ರೀತಿ ಕೊರ್ನಿ ಅಂಚಿತ್ತಿನ. ದೇವನ್ನ ಎನ್ನ ಮಠಟ್ಟು ಬರ್ತದೆ ಏನ್ ಹರಿಯನ್ ಏಪಲ ಜಪರೆ ಬಿಡುಂತು ಜಿಯಾನ್ ಎಂಕಕಲ್ಲ ಫ್ಯಾಮಿಲಿ ಗಿರಿಜಾಬಾಯ್ ಇನಿ ಎಂಕೊಂಜಿ ಪಾತೆರಂದೇನ ಪಾಪನ ಇಂಗ್ಲೀಷ್ ಪ್ರೊಫೆಸರ್ ಪಂತಿನ ಅಂಚಿತ್ತಿ ನಾವು ಸ್ವಾಮಿಲೆ ಎಂಕ್ ಆರ್ನ ಇಂಗ್ಲೀಷ್ ಪ್ರೊಫೆಸರ್ನ ಬುಡೇದಿ ಬಂಡೆ ಪಂದಿತ್ತೇರು. ಆರ್ನ ಇಂಗ್ಲೀಷ್ ಪ್ರೊಫೆಸರ್ ಪಂಡೇರು ತುಲೆ ಒಂದೆನ್ನ ಬುಡೇದಿ ಎಲ್ಲನ ಮದ್ಮೆ ಮಲ್ತು ಕೊರ್ನಾಗ ಮದ್ಮೆ ಮದ್ಮೆ ಅಲ್ತು ಕೊರ್ನಾಗ ಮೊಲ್ನ ಪೊಪ್ಪ ಪಂಡೇರು ದಾದ ಪನ್ನಾಗ ಜೀವನ ಪರ್ಯಂತ ಕೈಪಾತು ಮೇನ್ ದುಂಬು ಕೊನೋಲ ಅಂದ್ ಪಂಡದ ಪಂಡೇರು. ಆಂಡ ಇಂಕಿನಿ ಹುಷಾರಿಜ್ಜಿ ಇನಿ ಎನ್ನ ಬುಡೇದಿ ಎನ್ನ ಕೈಪಾತದ ದುಂಬು ಕೊನೊಂದುಲ್ಲ. ಒಂದು ಹಿಂದೂ ಸಂಸ್ಕೃತಿ. ಇನಿ ಗಿರಿಜಾಬಾಯಿ ಯಾರು ಹುಷಾರಿಜ್ಜಿರಲ್ಲ ಈರ್ ಕೈಪಾತದಾರೆ ದುಂಬು ಕೊನೊಂದಿಲ್ಲ. ರವೆ ಹೆಂಗ್ ಮಸ್ತ್ ಮಸ್ತ್ ಸಂತೋಷ, ಮಸ್ತ್ ಖುಷಿ ಕೊರ್ನಿ. ಅವು ಹೆಂಗ್ ಕಂಟಿನ್ಯೂ ಮನ್ಪ್ಲೆ ಹೆಂಗ ಮಸ್ತ್ ಆನಂದ ಅಂಡ್ ನಮ್ಮನ ಈ ಸಂಸ್ಕೃತಿದ ಒಟ್ಟುಗು ಪೋಪಿನ ಕೆಲಸ ಮನ್ಪ್ಲೆ. ಇನಿ ಜೋಕುಲ್ಲ ಬಾರಿ ಪೊರ್ಲುಡೊಂಜಿ ಭಜನ್ ಪುರ ಮದೆ ಒಂಜಿ ಎಡ್ಡೆ ಒಂದು ತುಲೆ ನಮನ ಮಲ್ದಿನಂಚಿತ್ತಿನ ಪುಣ್ಯ. ಇನಿ ಇರೆಗ್ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಅವು ಬರ್ಪುಣ ಇಜ್ಜ ಬೊಚ್ಚಿ ಅಂಡ ನಂಕ್ ನಮ್ಮ ಮಲ್ದಿನಂಚಿತ್ತಿನ ಪುಣ್ಯ ಈರ್ನ ಜೋಕುಲ್ನ ರೂಪೋಡು ತೋಜಿ ಒಂದುಂಡು. ಅವು ಅವು ಒಂಜಿ ಮಲ್ಲ ಕ್ರೆಡಿಟ್ ಇರೇಗ ಒಂಜಿ ಮಲ್ಲ ಕ್ರೆಡಿಟ್. ನಮ್ಮ ಏಪಲ ಈರ್ನೊಟ್ಟು ಗುಲ್ಲ ಈ ರೆಕಡಾತೆ ಮೇರೆ ಭಟ್ರು ಪನ್ಯ ಲೆಕ್ಕ ಇದ ಮುಟ್ಟ ಈರ್ ಪನ್ಯ ಪೂರ ಫ್ಯಾಮಿಲಿದಾಗಲು ಕೇಂಡಿರು. ನನ್ನ ಒಂತೆ ಈರು ಫ್ಯಾಮಿಲಿದಾಗಲು ಪನ್ಯ ಲೆಕ್ಕ ಕೇನೋಡು. ದೇವನ್ನಾಗ ಆರೋಗ್ಯ ಆರೋಗ್ಯ ಈರ್ ದೇವನ್ನಾಗ ಒಂಜಿ ಪರ್ಷಿಯನ್ ಜ್ಞಾನಿ ಒಂಜಿ ಕರೆಕ್ಟ್ ಒಂಜಿ ಪಾತೆರನು ಮನ್ಪೇರು. ಒರೇ ಪರ್ಷಿಯನ್ ಜ್ಞಾನಿ ಆರು ಪಿದಾಯಿ ಪೋನಾಗ ಏಪಲ ಬಾಕಿಲ್ ಓಪನ್ ದೀದ್ ಬೋಪಿನಿಗೆ, ಏಪಲ ಓಪನ್ ದೀದ್ ಬೋಪಿನಿ ಬಾಕಿಲ್ ಇಲ್ಲಾಗ ಲಾಕ್ ಮಲ್ಪುನುಜ್ಜಿ. ಪಿದಾಯಿ ಬತ್ತದ ಪೇಟೆಗೆ ಪೋದು ಬತ್ತಿ ಬೊಕ್ಕ ಆರ್ ಬಾಕಿಲ್ ಪಾಡ್ನುಗೆ. ಬಾಕಿಲ್ ಪಾಡ್ ಜೆಪ್ಪುನೆ ಬರಿತಿಲ್ಲದೆ ಕೆಂಡೆಗೆ ನಿಂಗೆ ಮಂಡೆ ಸಮಾಜ ಮಾರೆ, ನಿಕ್ ಪೇಂಟೆಗೆ ಪೋನ ಬಾಕಿಲ್ ಪಾಡಂದೆ ಈ ಮೂಲ ಇಲ್ಲದಲ್ಲ ಇಪ್ಪುನ ಬೀಗ ಬಾರ್ದು ಜೆಪ್ಪು ಆತ ದ್ಯಾಗಂದಕ್ಕೆ ಎನ್ನಾಗ ಆ ಪರ್ಷಿಯನ್ ಜ್ಞಾನಿ ಬನ್ಪೆ ದಾದ ಬನ್ನಾಗ ಎನ್ನ ಇಲ್ಲಾಡು ಅತ್ಯಂತ ಮಲ್ಲ ವಜ್ರ ವೈಡೂರ್ಯರ್ದಲ ಮಲ್ಲ ವಸ್ತುದ ಬಂದ ಆದ ಬನ್ನ ಎನ್ನ ಜೀವ, ಎನ್ನ ಜೀವ ಒರ್ಪುನವು ಬಾರಿ ಪ್ರಾಮುಖ್ಯ, ಎಂಕಿ ಬಂಗಾರ ಪದ್ಯ ಒರ್ಪುನತ್ ಮುಖ್ಯ ಅತ್ತು ಪನ್ಪಿನ ಪಾತ್ರ ಪರ್ಷಿಯನ್ ಜ್ಞಾನಿ ಬನ್ಪೆ. ಜೀವ ಬಾರಿ ಇಂಪಾರ್ಟೆಂಟ್, ಅವೇನ್ ಮಲ್ಪುನ ಕೆಲಸ ಮಲ್ಪ್ಲೆ. ಮೇರ್ ಏನ ಪಂತೆರ ಅವು ಎಂಚಿನ ಬನ್ನ ಇಂಗ್ಲೀಷ್ ಒಂಜಿ ಪ್ರೊಫೆಸರ್ ಒಂಜಿ ಕೆರಡ್ ಪಾ ಒಂಜಿ ಪಾತ್ರ ಒಂಜಿ ನಿಮಿಷ ಮುಗಿಪೋಯನ. ಇಂಗ್ಲೀಷ್ ಪ್ರೊಫೆಸರ್ ಒಂಜಿ ಪಾತೆರನ್ನು ಪನ್ಪೇರು ಇಂಗ್ಲೀಷ್ ಸುಲೆ ರಡ್ಡು ವಸ್ತುಂಡು, ಒಂಜಿ ಸೇಯಿಂಗ್ ಆ್ಯಂಡ್ ಸ್ಪೀಕಿಂಗ್ ಅಂತ ಪನ್ ಒಂಜಿ ಪನ್ಪೇರು. See, speaking or not saying, without saying don't speak ಪನ್ಪಿನ ಪಾತೆರನ್ನು ಪನ್ಪೇರು. ತುಲೆ ಸ್ಪೀಕಿಂಗ್ ಆ್ಯಂಡ್ ಸೇಯಿಂಗ್ ಒಂದು ರಡ್ಡು ಡಿಫ್ರೆಂಟ್. ತಿ ಜಗದೀಶ್ ದಾಸೇರ್ ದಾದ ಪಂತೇರ ಅವು ಸ್ಪೀಕಿಂಗ್ ಅತ್ ಸೇಯಿಂಗ್ ನಂಗೆ ಏಪ ಮುಟ್ಟಲ್ಲ ನಂಗೆ ಬೋಟ್ ಮಲ್ತಿ ನಾವು ಒಂಜಿ ಆರು ಇಂಗ್ಲೀಷ್ ಪ್ರೊಫೆಸರ್ ಕಂಟಿನ್ಯೂ ಅಂತ ಪನ್ಪೇರು. ಆ್ಯಂಡ್ ಯಾಕಡೆ ಆತೆ ಪಂಡೇರು ಭಟ್ರು ಪಂಡೇರು ದಾದ ಪನ್ನಾಗ ಆರು ಕುದುದು ಅರಿಗತೆ ಮನ್ಪೇರು ಎಂದು ಬಂದು ಪನ್ಪಿನ ಪಾತೆರನ್ನು ಆರು ಕುದುದು ಮಲ್ಪೇರ ಉಂತುದು ಮಲ್ಪೇರ ಮುಖ್ಯ ಅತ್. ಒಂಜಿ ಕರೆಕ್ಟ್ ಒಂಜಿ English professor and speakers and sit and speak but speech should stand ಬಂದು ಪನ್ಪಿನ ಪಾತೆರ ಮನ್ಪೇರು. ನಮ್ಮ ಉಂತುದು ಮಲ್ಪೇರ ಕುದುದು ಮನ್ಪೇರ ಮುಖ್ಯ ಅತ್. ಅವು ಮಂಡೆಗೆ ಪೋಪಿನ many speakers are stand and speak but speeches are laying down ಮನ್ಪಿನ ಪಾತೆರನ್ ಮನ್ಪೇರ. ಅಂಚ ನಮಕ್ ಉಂತುದು ಮಲ್ಪೇರ ಕುದುದು ಮಲ್ಪೇರ ಮುಖ್ಯ. ನಮ್ಮ ತರೆ ತಲೆ ಪೋಪಿನಂಚಿತ್ತಿನ ಮಲ್ಲ ಕೆಲಸ ಮಲ್ದೇರು. ಇನಿಸುರೆ ಇಂಗ್ಲಿಷ್ ರಡ್ಡು ವಾಕ್ಯ ಉಂಡು, ಒಂಜಿ ರಡ್ಡು ವರ್ಡ್ ಪ್ರೈಸ್ ಬೊಕ್ಕ ವ್ಯಾಲ್ಯೂ ಬಂಡದು. ಪ್ರೈಸ್ ಅವು ಒಂಜಿ ನಮಕ್ ರೇಟ್, ಅವು ನಮ್ಮ ಒಂಜಿ ಅಪ್ಪೆನ ಪೇರ್ ಪರ್ಪ ನಮ್ಮ ಅವು ವ್ಯಾಲ್ಯೂ ಅವು ನಂಕ್. ಅಂಚ ಇನಿ ಪೊಲಲಿ ಜಗದೀಶ್ ದಾಸೇರ್ನ ಪ್ರೈಸ್ ಅತ್ತು ಒಂದೊಂಜಿ ಮೌಲ್ಯ ವ್ಯಾಲ್ಯೂ. ಈ ಮೌಲ್ಯನ ಒರ್ತು ಬತ್ತೋಡು ನಮ್ಮ ಮಾತ ಜಗದೀಶ್ ದಾಸೇರ್ನ ಸುಖ ದುಃಖೋಗು ಇತದು ಏಪ ಮುಟ್ಟಲ್ಲ ನಮ್ಮ ಉಪ್ಪೋಡು ಬಂಡದ ಯಾನ್ ಏಪಲ ಈರ್ನೊಟ್ಟುಲೆ ವೇದಿಕೆಡು ಮಾಬಲ್ಲ ಮಾಬಲನ್ನೆ ಉಲ್ಲೇರು ಎನ್ಕಲ್ನ ಭಟ್ರುಲ್ಲೇರು. ಬಹುಶಃ ಯಾನ್ ಅತಿ ಹೆಚ್ಚು ಆರ್ನ ಹೋಟೆಲ್ಲೇ ಯಾನ್ ಕಾಲೇಜಿಗೆ ಪೋನಾಗ ತಿಂಡಿ ತಿನ್ನೊಂದಿತ್ತೀನಿ, ಒನಸು ಮತ್ತೆ ಮಂತೊಂದಿತ್ತೀನಿ. ಗುರುದಾಸ್ ಇಲ್ಲೇರು, ಗುರುದ ಇಂಕಿತ್ತೆಲ್ಲ ನೆನಪುಂಡು. 1998 ಆಷಾಢ ಶುದ್ಧ ಏಕಾದಶಿ ನಮ್ಮ ಭದ್ರಗರೆಟ್ಟ ಇತ್ತ. ಅದಾಗ ಎಂಕ್ ಪೊಳಲಿ ದಾ ಜಗದೀಶ್ ದಾಸರು ಅಚ್ಚಿದಾಸರಿಗೆ ನಾನು ಇಂಟ್ರೊಡ್ಯೂಸ್ ಮಲ್ಪುನಾಗ ಎಂಕ್ ಇತ್ತೆಲ್ಲ ನೆನಪುಂಡು. ಏಪಲ ನಮ್ಮ ಚಿರಋಣಿ ಈರೆಗ್ ಯಾನ್ ಏಪ ಬೋರ್ಡ್ನಲ್ಲಿ ಈರ್ ಏನ ಪಂಡಲ ಯಾನ್ ಈರ್ನೊಟ್ಟು ಏಪಲ ಬಹುಶಃ ಯಾನ್ ಎನ್ನ ಜೀವನೋಡು ಸಾವಿರ ಸಾವಿರ ಕಾರ್ಯಕ್ರಮಗ್ ಬ್ರಹ್ಮ ಕಲಶಗ್ ಉದ್ಘಾಟನೆ ಬೋರ್ಡ್ ಆಯ್ನಾತ ಎನ್ನ ಕಾರ್ಯಕ್ರಮ ಮತ್ತೆ ಆನಂದ ಎನ್ನ ಜೀವನ ಅತ್ಯಂತ ಪ್ರೀತಿದ ಎಡ್ಡೆ ಕಾರ್ಯಕ್ರಮ ಅನ್ನಾಗ ಈ ಕಾರ್ಯಕ್ರಮ ಅಂದ್ ಪಂದ್ ಪನಿಯರ್ ಹಿಂಗ ಮಸ್ತ್ ಸಂತೋಷ ಆಪುಂಡು, ಹಿಂಗ ಮಸ್ತ್ ಆನಂದ ಆನಂದ ಪಂಡದ ಎನ್ನ ಪಾತ್ರ ಕೃಷ್ಣಾರ್ಪಣ ಮಲ್ಪ. ನಮ್ಮನ ಭಗವತಿ ಮೂಕಾಂಬಿಕೆ ಇರೆಗ್ ನನಾತ್ ಎಡ್ಡೆ ಮಲ್ಪಡ, ನಿಗಲೆ ಮಾತೆರೆಗೆಲ್ಲ ಎಡ್ಡೆ ಆವಡಂದು ಎನ್ನ ಮಸ್ತ್ ಎನ್ನ ಹೋರಾಟೋಡು ಪೂರ ಸಪೋರ್ಟ್ ಮಲ್ದಿನ ಅಂಚಿತ್ತಿನ ರಾಜೇಶ್ವರಿ MC ಅಂತಂದಿಲ್ಲೇರು. ಎನ್ನ ಮಸ್ತ್ ಹೋರಾಟ ಎಸ್ ಸಿ ಇಪ್ಪು ಬೇತೆ ಬೇತೆ ಹೋರಾಟ ಮೀಡಿಯಾದ ಹೆಂಗ್ ಮಸ್ತ್ ಸಪೋರ್ಟ್ ಮಂದೇರು. ಅವು ಹೆಂಗ್ ಬೊಕ್ಕಲ ಖುಷಿ ಅಂಡ್ ನಿಗಲ್ ಪೂರ ನಮ್ಮಗಲ್. We are one, each soul is potentially divine, our aim is to manifest the divinity in Swami Vivekananda ಬರಿ. ಪ್ರತಿ ಒಡಲ ಒಂಜೊಂಜಿ ಚೇತನ ಉಂಡು, ಆ ಚೇತನ ಜಾಗೃತೆ ಮಲ್ಪಿ ನಮ್ಮ ಡಿವೈನ್ ಕನೆಕ್ಟ್ ಆವಡು. ನಮ್ಮ ಜೀವನದ ಮುಖ್ಯ ಉದ್ದೇಶ ಡಿವಿನಿಟಿ, ಒಂಜಿ ಡಿವೈನ್ ಕನೆಕ್ಟ್ ಆಪಿನ ಅಂಚಿತ್ತಿ ನಾವು. ಸೊ ನಮ್ಮ ಡಿವೈನ್ ಕನೆಕ್ಟ್ ಆವಡ್ಡ ಮೇನ್ ಮುಖ್ಯದಾದ ಬನ್ನಾಗ ಎಕಡ್ ಪನ್ಲಿಕ್ಕೆ ಟ್ಯೂನ್ ಬನ್ನಾಗ ಅವು ಹರಿಕತೆ. ನಮ್ಮ ಹರಿಕತೆ ಮಲ್ತಿನ, ಹರಿಕತೆ ಕೇಂಡ, ಹರಿಕತೆನ ಅನುಷ್ಠಾನ ಮಲ್ತಿಂದಂಡ ನೂದೆಟ್ಟು ನೂದು ನಮ್ಮ ಡಿವೈನ್ ಕನೆಕ್ಟ್ ಆಪ. ಅಂಚಿತಿನ ಹರಿಕತೆನು ಒರ್ಪುನ, ಹರಿದಾಸರೇನು ಒರ್ಪುನ ಜೀವನದ ನಮ್ಮ ಮಲ್ಲ ಲಕ್ಷ್ಯ, ಹಿಂದೂ ಧರ್ಮಗೊಂದು ಮಲ್ಲ ಕಾಣಿಕೆ ಪಣದೇನ ಪಾತಿನ ಕೃಷ್ಣಾರ್ಪಣ ಅಲ್ಪ. ಕೃಷ್ಣಾರ್ಪಣ.
ಸ್ವಾಮೀಜಿಯವರ ಅಡಿದಾವರೆಗಳಿಗೆ ಪ್ರಣಾಮಗಳು.